ಹತ್ತು ಹನ್ನೊಂದು ದಿನ
ನಮಸ್ಕಾರ ರೀ ನಮ್ಮ ಮಂದಿಗೆಲ್ಲ ನಮಸ್ಕಾರ.
ಹತ್ತು ಹನ್ನೊಂದು ದಿನ ಆಗಲ್ಲ.
ಇದು ನೀವೇನು ವಿಡಿಯೋ ನೋಡಾಕತ್ತೀರಲ್ಲ, ಇದು ಇವ್ರೇನದ ಟ್ಯಾಂಕರ್ ಮುಖಾಂತರ ನೀರು ಹಾಕಿ ಬೆಳೆದಾರಂತವ್ರು.
ಹಾಂ.
ಆ್ಯಕ್ಚುಲಿ ಬೆಳೆದು ನೋಡ್ರಿ ಯಾವ ಪರಿಸ್ಥಿತಿಗೆ ಅವರು ಮಾಲ್ ಡ್ಯಾಮೇಜ್ ಮಾಡ್ಕೊಂಡ್ರ, ಇದು ಎದಕ್ಕೆ ಮಾಡ್ಕೊಂಡಾರ, ಇದು ಯಾವ ಕಾರಣದಿಂದ ಹಿಂಗೈತೆ ಅನ್ನೋದೆಲ್ಲ ಮುಂದೆ ಹೇಳ್ಕೊತ ಹೋಗ್ತೀನಿ ರೀ ನಾ.
ಇನ್ನೂ ಜಲ್ದಿ ಉಬ್ಬಿದ್ದಕ್ಕರ ಹತ್ತೈತಿ ನಮ್ನಿ ಹೊಡಿ.
ವಿಶೇಷ ಎಲ್ಲ ರೈತರಿಗೆ ಒಂದು ಮನವಿ ರೀ, ಏನತ್ತಂದ್ರೆ ಬೆಳೆದು ಬೆಳಿತೀರಿ, ಕೆಲಸ ಮಾಡೋದು ಹೊಲ್ದಾಗ ದುಡಿತೀರಿ ರೈತರು, ಸ್ವಲ್ಪ ಯಾಕೆ ಈ ರೀತಿ ಮಾಡ್ಕೋತೀರಿ? ಸ್ವಲ್ಪ ಸಿಂಪಲ್ ಕೆಲಸ ಇರ್ತದ, ಅಂಥದ್ರಲ್ಲಿ ಎಡವು ಬಿಡ್ತೀರಿ, ಈ ರೀತಿ ಕಲರ್ ಡ್ಯಾಮೇಜ್ ಆಗಿಬಿಡ್ತದ. ವರ್ಷ ಪೂರ್ತಿ ನೀವು ಅದಕ್ಕೆ ನೀರು, ಔಷಧ, ಗೊಬ್ಬರ, ನೀವು ಅದ್ರಾಗ ಕಸ ತೆಗೆಯೋದಾಗಲಿ, ಆಮೇಲೆ ಎಲ್ಲ ಕೆಲಸ ನೀವು ದುಡಿಯೋದು ಮಾಡೇ ಮಾಡ್ತೀರಿ. ಆದ್ರೆ ಲಾಸ್ಟಿಗೆ ಹೋಗಿ ಹಿಂಗೆ ಮಾಡ್ಕೊಂಡು ಕೂತು ಬಿಡ್ತೀರಿ. ಎದಕ್ಕೆ ದೇಣೆ ಎಲ್ಲ ಯಾಕೆ ಆಗ್ತದಂದ್ರೆ ಇದ್ರ ಸಲಿಂದ ನಿಮ್ಗೆ ಸಾಲ ಆಗ್ತದೆ.
ಹೊಡೆದಾಗ ಒಂದ್ಸಲ.
ಆಗ್ಬಾರ್ದ್ರಿ ಹೊಟ್ಟೆ. ನೀವೇನು ದುಡ್ಯಾಕತ್ತೀರಲ್ಲ ಶ್ರದ್ಧೆಯಿಂದ, ಪ್ರೀತಿಯಿಂದ, ಮನ್ಸು ಕೊಟ್ಟು ನೀವು ಅದ್ರ ಮ್ಯಾಗ ಕೆಲಸ ಮಾಡಾಕತ್ತಿರತ್ತಂದ್ರೆ ನಿಮ್ಗೆ ಯಾವುದೇ ರೀತಿಯಿಂದ ತೊಂದರೆ ಬರಲ್ಲ.
ಏನಿಲ್ಲ ನಡೆದೇ ಹಿಂದಗಡೆ ತಿಂತಾವ ಅದೇ ಬಾಕ್ಸ್ ಲೆಕ್ಕತ್ತಲ್ಲ.
ಏನು ಮಾಡ್ತೀರಿ ಈ ಮಾಲಿಗೆ ಈ ರೀತಿ ಕಲರ್ ಆಗ್ಬಿಟ್ಟದ ಈ ರೀತಿ? ಇದು ಮತ್ತು ಒಳ್ಳೆ ಕ್ವಾಲಿಟಿ ಮಾಲ್ ರೀ ಇದು, ಈ ರೀತಿ ಅದ ಅಂತವ್ರದ್ದು.
ಮಾಲ್ ಹೋದ್ರ ಆತ ಅಲ್ಲಕ ನೀವು ಮನ್ಯಾಗ ಐತ್ರಿ ಒಟ್ಟು.
ಏನವರು ಅಕ್ಟೋಬರ ಒಂದು ತಿಂಗಳು ನೀರು ಹಾಕಿಲ್ಲ ಅಂತ, ನೆಕ್ಸ್ಟ್ ಒಂದು ಇಪ್ಪತ್ತು ದಿನ ತನಕ ಹೋಗ್ಯಾರ, ಒಂದು ಐವತ್ತು ದಿನ ತನಕ ಹೋಗ್ಯಾರ. ಆ ನಂತರ ಇವ್ರು ಕಂಟಿನ್ಯೂ ನೀರು ಹಾಕೊಂತೇ ಹೋಗ್ಯಾರಂತ ಟ್ಯಾಂಕರ್ಲೆ. ಏನು ಮಾಡ್ತೀರಿ ಈ ರೀತಿ ಮಾಡ್ಕೊಂಬಿಟ್ಟಾರ ಅವ್ರು ಶೆಡ್ ಒಳಗೆ. ಇದು ವಿಶೇಷ ತಪ್ಪು ಏನಾಗ್ಯದ ಅಂತಂದ್ರೆ, ಈಗ ಫಸ್ಟ್ ಆಫ್ ಆಲೇ ಪ್ಲಾಟ್ ಒಳಗೆ ರಾಟಿಂಗ್ ಆಗೈತಿ, ಆಮೇಲೆ ಅಲ್ಲಿ ಎಲ್ಲ ಥರ ಡ್ಯಾಮೇಜ್ ಆಗಿಬಿಟ್ಟದ್ರಿ ಅದು. ಯಾ ಅವ್ರಿಗೇನು ತಿಳಿದಿಲ್ಲೋ ಏನೋ ಗೊತ್ತಿಲ್ಲ. ಇಲ್ಲಿ ರಾಶಿಗೆ ಬಂದಿತ್ತು ರೀ ಇದು ಮಾಲ, ಅವಾಗ ನೋಡಿ ನಾವು ಈ ರೀತಿ ಡ್ಯಾಮೇಜ್ ಆಗೋದು. ಫಸ್ಟಿಗೆ ರಾಟಿಂಗ್ ಮಾಡ್ಕೊಂಬಿಟ್ಟಾರ. ಫಸ್ಟ್ ಕ್ಲಾಸ್ ಎಲ್ಲ ಗುಣಿ ಒಳಗೂ ರಾಟಿಂಗ್ ಇತ್ತಂತ, ಎಲ್ಲೋ ಒಂದು ಸ್ವಲ್ಪ ಸ್ವಲ್ಪ ಒಂದಿಷ್ಟು ಪ್ರಮಾಣದಾಗ ಉಳಿದಿತ್ತು. ನಂತರ ಏನದ ಅವರು ಅಷ್ಟಾದ ನಂತರ ಹಾಗೆ ಕಟ್ ಮಾಡಿ ಶೆಡ್ಡಿಗೆ ಹಾಕ್ಯಾರ. ಅಲ್ಲೇ ಸ್ವಲ್ಪ ತಿಳ್ಕೊಂಡು ಮಾಡ್ಬೇಕಿಲ್ರಿ, ಅಲ್ಲಿ ತಿಳ್ಕೊಂಡಿಲ್ಲ. ಹೆಂಗೆ ಮಾಡ್ಯಾರ, ಸುಮ್ಮ ಹಾಕ್ಯಾರ, ಸ್ಪ್ರೇ ಮಾಡ್ಯಾರ. ಆ ನಂತರ ಏನದ ಬಟ್ಟಿ ಕೊಡೋಕ್ಕೆಲ್ಲ ಏನು ಪ್ರೊಸೆಸ್ ಮಾಡಬೇಕು ಅದೆಲ್ಲ ಮಾಡ್ಕೊಂಡಾರ. ಮಾಡ್ಕೊಂಡು ಆದ ನಂತರನೇ ಇವತ್ತು ಬಟ್ಟಿ ಕೊಟ್ರಿ ಅಂತಂದ್ರೆ ಮುಂಜಾನೆ ಪ್ಲಾಸ್ಟಿಕ್ ಗಿಸ್ಟಿಕ್ ಎಲ್ಲ ತೆಗೆದು ಹಾಗೆ ಸಾಯಂಕಾಲ ತಿಕ್ಕಕ್ಕೆ ಚಾಲು ಮಾಡ್ಯಾರ ಅಂತದು. ಸಾಯಂಕಾಲ ತಿಕ್ಕ್ಯಾರೋ ಏನು ಮಧ್ಯಾಹ್ನ ತಿಕ್ಕ್ಯಾರೋ ಗೊತ್ತಿಲ್ಲ, ಹಾಗೆ ತೆಗೆದೇ ಬಿಟ್ರಂತ. ಯಾಕೆ ಈ ರೀತಿ ಮಾಲ್ ಆಗ್ಯದ ಅಂತಂದ್ರೆ ಹಿಂಗೆ ಕಾರಣ. ಎಲ್ಲ ಗೊತ್ತಿರ್ತಾವ್ರಿ, ಈ ರೀತಿ ಡ್ಯಾಮೇಜ್ ಮಾಡ್ಕೊಂಡ್ಬಿಡ್ತೀರಿ. ಅಟ್ಲೀಸ್ಟ್ ನೀವು ಅಕ್ಕಪಕ್ಕ ಇರೋ ರೈತರಿಗಾರೆ ಕೇಳಿಕೊಂಡು, ಅಲ್ಲ ನಿಮ್ಗೆ ತಿಳಿಲಿಲ್ಲ ಅಂದ್ರೆ ನಾವು ನಂಬರು ಕೊಟ್ಟಿವಲ್ಲ, ಇದ್ರೊಳಗೆ ನಂಬರ್ ಕೊಟ್ಟು ಮತ್ತು ಜೂಮ್ ಮೀಟಿಂಗ್ ಜಾಯಿನ್ ಆಗ್ರಿ ಅಂತಲೂ ಹೇಳ್ತೀವಿ. ಈ ರೀತಿ ಮಾಲ್ ಮಾಡ್ಕೊಂಬಿಟ್ರಂದ್ರೆ ಲಾಸ್ ನಿಮಗೆ ಒಂದು ವರ್ಷ ಹೊಡೆದು ಕೊಡ್ತು ಅಂತಂದ್ರೆ ಬರೋಬ್ಬರಿ ರೈತನಿಗೆ ಎರಡು ಮೂರರಿಂದ ನಾಲ್ಕು ವರ್ಷ ತನಕ ಆ ಎಫೆಕ್ಟ್ ಇರ್ತದೆ ಆ ದುಡ್ಡಿಂದ, ಆ ವರ್ಷದ್ದು ಮಾಲ್ ಬರಲಿಲ್ಲ ಅಂತಂದ್ರೆ. ಅದೇ ನೋಡ್ರಿ, ಈ ವರ್ಷ ಬರಗಾಲ ಇದ್ದದಕ್ಕೆ ನಮ್ಮ ಮೆಣ್ಸಿನ ಗಿಡದ್ದು ಎಷ್ಟು ಎಫೆಕ್ಟ್ ಆಯ್ತು ನಮಗೆ.
ಮೂರು ಟನ್ನ ಮೂರುವರೆ ಟನ್ ಬೆಳೆದು ಎಲ್ಲ ಕೂಡ ಒಂದು ಟನ್ ಬರೋಬ್ಬರಿ ಐತೆ ನಮ್ಮದು. ಎರಡು ಟನ್ ಹೊಡೆತು ಬಿತ್ತಿಲ್ಲ ರೀ. ಈ ಮಳೆಯಿಂದನೇ ಪೆಟ್ಟು ತಿಂದಿರ್ತೇವೆ ನಾವು. ಆದರೂ ಏನೋ ಕಷ್ಟಪಟ್ಟು ನಾವು ಸರ್ಕಸ್ ಮಾಡಿ ಬೆಳಿತೀವಿ. ಬೆಳೆದ ಮ್ಯಾಗ ಲಾಸ್ಟಿಗೆ ಬಂದು ಹಿಂಗೆ ಮಾಡ್ಕೊಂಬಿಟ್ರೆ ಏನೂ ಉಳಿಯಲ್ಲ ನಮಗೆ. ಆ ನಾವು ಒಂದು ವರ್ಷ ದುಡ್ದು ಜೀತ ಸಹಿತ ಬರಲ್ಲ ನಮಗೆ. ಜೀತ ಹೋಲ್ರಿ, ಅದಕ್ಕೆ ಹಾಕಿದ್ದು ರೊಕ್ಕನೂ ನಮಗೆ ರಿಟರ್ನ್ ಬರಲ್ಲ. ಔಷಧದ್ದು, ಗೊಬ್ಬರದ್ದು, ಅದೇನು ಕುಂಟೆ ಹೊಡೆದಿರ್ತೀವಿ, ನೇಗಿಲ ಹೊಡೆದಿರ್ತೀವಿ, ಇವೆಲ್ಲ ಭಾಳಷ್ಟು ಸಮಸ್ಯೆ ಇರ್ತವೆ. ಅರ್ಥ ಮಾಡ್ಕೊಂಡು ನಾವು ಭಾಳ ನೀಟಾಗಿ ಕೆಲಸ ಮಾಡ್ಬೇಕು. ನಾ ತೋರಿಸ್ತೀನಿ ಅಲ್ರಿ ನಮ್ಮ ಪ್ಲಾಟ್ನಾಗಲಿ ನಮ್ಮ ಹೊಲದಾಗಲಿ ಏನಾರ ಒಂದು ಸ್ವಲ್ಪ ಡ್ಯಾಮೇಜ್ ಅನ್ಸದ್ರಿ ನಿಮಗೆ. ಮ ಇನ್ನು ಮಾಲ್ ತೋರಿಸಿಲ್ರಿ ನಾವು ಯಾವ ರೀತಿ ರಾಶಿ ಮಾಡೋದು. ಸ್ವಲ್ಪ ಟೆನ್ಷನ್ ಒಳಗೆ ಕೆಲಸ ಜಾಸ್ತಿ ಇರೋದ್ರಿಂದ ರಾಶಿ ಮಾಡೋ ದಿನ ತೋರಿಸಿಲ್ರಿ ನಾ ವಿಡಿಯೋ, ಅದು ಮಾಡೋಕ್ಕಾಗಲಿಲ್ಲ. ಅವತ್ತು ರಾತ್ರಿ ಒಯ್ದೀವಿ. ಮೂರು ದಿನ ಐತ್ರಿ ಕಂಟಿನ್ಯೂ ನಾವು ರಾಶಿ ಓಡಾಡಿ, ಆಮೇಲೆ ಸ ಹಳೆ ಮಾಲ್ ಮಾರ್ಕೊಂಡು ಅಲ್ಲಿ ಸೌದಾಕ್ಕೆ ಹೋಗಿದ್ವಿ. ಅದು ಎಲ್ಲ ಈ ದಂಗಲ್ದಾಗ ನನಗೆ ವಿಡಿಯೋ ಮಾಡ್ಕೊಂಡು ಅಪ್ಲೋಡ್ ಮಾಡೋಕ್ಕಾಗಿರ್ಲಿಲ್ಲ ರೀ. ಇವತ್ತಿದು ನಿನ್ನೆ ನೋಡಿದ್ವಿ, ಇದು ಪ್ಲಾ ಬಂದಿತ್ತಲ್ಲ ರಾಶಿಗೆ ಹೋದಾಗ ಈ ರೀತಿ ಡ್ಯಾಮೇಜ್ ಬಡ್ಕೊಂಡು ಎರಡು ದಿವ್ಸ ಬಿಸಿಲಿಗೆ ಹಾಕ್ಯಾರ ಅವ್ರು. ಒಂದು ದಿನ ಅಲ್ರಿ, ಎರಡು ದಿವ್ಸ ಬಿಸಿಲಿಗೆ ಹಾಕಿದ್ರು ಅದು ಅಷ್ಟೊಂದು ಪರ್ಫೆಕ್ಟಾಗಿ ಮಾಲ್ ಸಿಗಲಿಲ್ಲ ಅವ್ರಿಗೆ. ಎರಡೆರಡು ಎಕರೆ ಮೂರು ಮೂರು ಎಕರೆ ಇರ್ತಾವೆ ರೀ, ಹೊಳ್ಳಿ ಆಸ್ತಿ ಮಾರೋ ಪರಿಸ್ಥಿತಿಗೆ ಬಂದ್ಬಿಡ್ತಾವೆ. ಅದಕ್ಕೆ ನಿಮಗೆಲ್ಲ ರೈತರಿಗೆ ಏನು ಹೇಳ್ತೀನಿ ರೀ, ಎಲ್ಲಿ ಮಿಸ್ಟೇಕ್ ಮಾಡ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಭಾಳ ಸಿಂಪಲ್ ಅದ ಇದು. ನೀವು ಏನಂದ್ರೆ ಗೋಧಿ, ಜೋಳ, ಕಡ್ಲಿ ಇವೆಲ್ಲ ಬೆಳಿತೀರಲ್ಲ, ಹಂಗೆ ಇದನ್ನು ಇದು ಒಂದು ಸ್ವಲ್ಪ ಬೇರೆ ಇರ್ತದೆ, ಅದು ಒಂದು ಸ್ವಲ್ಪ ಬೇರೆ ಇರ್ತದೆ. ನಾವು ಹೆಂಗೆ ಅರ್ಥ ಮಾಡ್ಕೋತೀವಲ್ಲ ಅದು ಹಂಗಿರ್ತದೆ. ಈಗ ನೀವು ಕಡ್ಲಿ ಬೆಳಿಬೇಕಂದ್ರೆ ಏನೇನು ಮಾಡ್ತೀರಿ, ಈಗ ಜೋಳ ಬೆಳಿಬೇಕಂದ್ರೆ ಏನೇನು ಪ್ರೊಸೆಸ್ ಮಾಡ್ತೀರಿ, ಹಂಗೆ ಇರ್ತದೆ. ಆದ್ರೆ ಇದಕ್ಕೊಂದು ನಾವು ಹೆಂಗೆ ಪ್ಯಾಟ್ರನ್ ಹಾಕ್ಕೋತೀವಲ್ಲ ರೀ, ಹೆಂಗೆ ನಾವು ದಾರಿ ಹಾಕ್ಕೊತೀವಲ್ಲ, ಆ ರೀತಿ ಇದ್ರೊಳಗೆ ನಾವು ಕೆಲಸ ಮಾಡ್ಬೇಕಾಗ್ತಿರ್ತದೆ ಹಂತ ಹಂತಕ್ಕೂ. ಆಮೇಲೆ ನಾವು ಕಾಯಿ ಕಡ್ಡಿ ಮಾಡ್ಕೊಳ್ಳೋ ಹಿಡ್ಕೊಂಡು ನಾವು ಮಾರ್ಕೆಟಿಂಗ್ ಒಯ್ಯೋ ತನಕನೂ ನೀಟಾಗಿ ಕೆಲಸ ಇರ್ತದೆ ನಮ್ಮದು. ಅದು ಪದ್ಧತಿ ಸರಿಯಾಗಿ ನಾವು ತಿಳ್ಕೊಂಡು, ಇಲ್ಲ ತಿಳಿಲಿಲ್ಲ ಅಂತಂದ್ರೆ ಇನ್ನೊಬ್ರಿಗೆ ಕೇಳಿಕೊಂಡು, ನಮ್ಗೆ ಯಾರು ಕನ್ಸಲ್ಟೆಂಟ್ ಇರ್ತಾರಲ್ಲ ಅವ್ರು ನೀಟಾಗಿ ಕೇಳ್ಬೇಕು ನಾವು, ಏನು ಮಾಡ್ಬೇಕು ಸರ, ನೆಕ್ಸ್ಟ್ ಸ್ಟೆಪ್ ಏನು ಮಾಡ್ಬೇಕು ರೀ, ಹಿಂಗಾಯಿತು ನಮ್ಮ ಪರಿಸ್ಥಿತಿ ಹಿಂಗದ, ಇವೆಲ್ಲ ನಾವು ಅರ್ಥ ಮಾಡ್ಕೋಬೇಕ್ರಿ ರೈತರಾದವರು. ಪ್ರತಿಯೊಂದು ನೀವು ತಿಳಿದವ್ರು ಇರಲಿ, ತಿಳಿಲಾರ್ದೇವ್ರು ಇರಲಿ, ಅಥವಾ ನಮ್ಗೆ ಅರ್ಥ ಆಗಿಲ್ಲ ಸರ ಇನ್ನೊಂದು ಸಲ ಹೇಳ್ರಿ ಅಂತಂತ ಹೇಳಿ ಫೋರ್ಸ್ ಮಾಡಿ ಇನ್ನೊಬ್ಬರನ್ನ ಕೇಳ್ಕೊಬೇಕು ನೀವು. ಏನಾಗಲ್ಲ ಒಂದು ನಾಲ್ಕು ಮಾತು ಇನ್ನೊಬ್ರಿಗೆ ಕೇಳಿದ್ರೆ. ಯಾಕಂದ್ರೆ ಇವು ನಾವು ಇರೋದೇ ಸ್ವಲ್ಪ ಸಣ್ಣ ಪುಟ್ಟ ರೈತರು ಇದ್ರಂತಂದ್ರೆ ಏನಾಗ್ಬಿಡ್ತದೆ ಪರಿಸ್ಥಿತಿ, ಆ ಆಸ್ತಿ ಮಾರಿದ್ರೂ ಮುಟ್ಟಲ್ಲ ಸಾಲ.
ಆ ಪರಿಸ್ಥಿತಿಗೆ ನಾವು ಸಿಲ್ಕಾಕೊಂಡ್ಬಿಡ್ತೀವಿ. ಅದಕ್ಕೆ ಬರ್ರಿ ಈ ವರ್ಷ ಆರಾಮಾಗಿ ಫಸ್ಟ್ ಕ್ಲಾಸ್ ಕಡ್ಡಿ ಮಾಡ್ಕೊಳ್ಳೋನಿ. ನೀರು ಕಮ್ಮಿ ಇದ್ದರೂ ನಮಗೆ ಫಸ್ಟ್ ಕ್ಲಾಸ್ ಕಡ್ಡಿ ಆಗ್ಬೇಕ್ರಿ. ನಾವು ಹೋದ ವಿಡಿಯೋದಾಗೂ ಹೇಳಿದ್ದೆ, ನೀಟಾಗಿ ಕಡ್ಡಿ ಮಾಡ್ಕೊಳ್ಳೋಣ್ರಿ, ಫಸ್ಟ್ ಕ್ಲಾಸಾಗಿ ಖರ್ಚು ಕಮ್ಮಿ ಬರ್ಬೇಕು ನಮಗೆ. ಖರ್ಚು ಕಮ್ಮಿ ಬರ್ತದ ಅಂತ ಹೇಳಿ ನಾವು ಜಾಸ್ತಿ ಅದರ ಖರ್ಚನ್ನ ಕಮ್ಮಿ ಮಾಡ್ಕೊಂತ ಹೋಗ್ಬಾರ್ದ್ರಿ. ಯಾಕಂತಂದ್ರೆ ನಮಗೆ ಇಳುವರಿನೂ ಕರೆಕ್ಟಾಗಿರ್ತದೆ. ಮತ್ತು ಖರ್ಚು ಕಮ್ಮಿ ಐತ್ರಿ, ಇಳುವರಿ ಬರಲಿಲ್ಲ ರೀ ಅಂತಂದ್ರೆ ಅಲ್ಲಿ ಹೊಡೆತ ಬೀಳ್ಬಾರ್ದು ನಮಗೆ. ಅದಕ್ಕೆ ಏನು ಹೇಳ್ತೀವಿ, ಖರ್ಚು ಇದ್ರಾಗೆ ಮಾಡೋಣಂತೆ, ಜಾಸ್ತಿ ಮಾಡೋದಿಲ್ಲ. ಆನಂತರ ಏನದ ನಮಗೆ ಒಳ್ಳೆ ಇಳುವರಿ ಬರೋಂಗು ನಾವು ಪ್ಲ್ಯಾನ್ ಹಾಕ್ಕೊಳ್ಳೋಣಂತ. ಸಾಕಷ್ಟು ವಿಷಯಗಳು ನಮಗೆ ಯೂಟ್ಯೂಬ್ ವಿಡಿಯೋಗಳ ಮುಖಾಂತರ ಹೇಳ್ಕೊಳಕ್ಕಾಗಿರಲಿಲ್ಲ. ಇನ್ನೂ ಭಾಳಷ್ಟು ಮಾಹಿತಿ ಅದ. ಈ ಹೆಂಗೆ ನೀವು ಒಳಗೆ ಇಳಿತೀರಲ್ಲ ಅಷ್ಟು ಆಳ ಅದ ಇದ್ರೊಳಗೆ, ದ್ರಾಕ್ಷಿ ಒಳಗೆ. ನೀವು ಹೆಂಗೆಂಗೆ ಮುಂದೆ ತಿಳ್ಕೊತ ಹೋಗ್ತೀರಲ್ಲ ಹಂಗಂಗೆ ನಿಮಗೆ ಅದು ಗೊಂಜಾಳ ಬೆಳೆದಂಗೆಲ್ಲ ಏನದು ನೀವು ಏನೋ ಅಂತೀರಲ್ಲ, ನೀರು ಕುಡ್ದಷ್ಟು ಈಸಿ ಆಗಿಬಿಡ್ತದೆ ನಿಮಗೆ ಮುಂದೆ, ಅಷ್ಟು ಈಸಿಯಾಗಿ ಅರ್ಥ ಆಗುತ್ತೆ ಎಲ್ಲ ವಿಷಯಗಳು. ಇನ್ನೂ ಸಾಕಷ್ಟು ವಿಷಯಗಳದಾವೆ ರೀ, ನಮಗಿಲ್ಲಿ ಅಷ್ಟು ವಿಷಯಗಳು ಮಾತಾಡೋಕ್ಕಾಗಿಲ್ಲ. ಬರ್ರಿ ಜೂಮ್ ಮೀಟಿಂಗ್ನಾಗ ಫಸ್ಟ್ ಕ್ಲಾಸಾಗಿ ಅಲ್ಲಿ ಎಷ್ಟು ವಿಷಯ ಬೇಕೋ ಅಷ್ಟು ವಿಷಯ ಮಾತಾಡೋಕೆ ಬರ್ತದೆ.
ಏನಿಲ್ಲ ನೋಡಿ, ಅದೇ ಹಿಂದಗಡೆ ಅದೇ ಬಾಕ್ಸ್ ಲೆಕ್ಕತ್ತಲ್ಲ.
ಇನ್ನೂ ಸ್ಟಾರ್ಟ್ ಮಾಡಿಲ್ಲ ರೀ ನಾವು. ಈ ಬರೋ ಏಪ್ರಿಲಿಂದ ಸ್ಟಾರ್ಟ್ ಮಾಡ್ಬೇಕಂತ ಮಾಡಿದ್ದೀವಿ.
ಮಾಲ್ ಒಗರಾತ ಅಲ್ಲಕ್ಕೆ ನೀವು ಮನ್ಯಾಗ ಐತ್ರಿ ಒಟ್ಟು.
ಇನ್ನೂ ಸಾಕಷ್ಟು ರೈತರು ಏನದ ಇಲ್ಲ, ನಮಗೆ ಇನ್ನೂ ಸ್ವಲ್ಪ ಅಡ್ವಾನ್ಸ್ ಚಾಲೂ ಮಾಡಿರಿ, ನಾವು ಮಾರ್ಚ್ನಾಗ ಚಾಟ್ನಿ ಹೊಡಿತೀವಿ ರೀ ಹದಿನೈದನೇ ತಾರೀಕಿಂದ ಇಪ್ಪತ್ತನೇ ತಾರೀಕಿಂದ ಅಂತ ಹಿಂಗೆಲ್ಲ ಮೆಸೇಜು ಮಾಡಿದ್ರಿ, ಕಮೆಂಟು ಮಾಡಿದಿರಿ, ಎಲ್ಲ ನೋಡ್ಕೊಂಡಿವ್ರಿ. ಆದ್ರೆ ಇನ್ನೂ ರೈತರು ಏನದ ಬಿಜಿ ಅದಾರ ರೀ ಎಲ್ಲರೂ ಮಾಲ್ ತೆಗೆದ್ರಾಗ ಮತ್ತು ಮಾರ್ಕೆಟಿಂಗ್ ಮಾಡೋದ್ರಾಗ. ಯಾಕಂತಂದ್ರೆ ಹೋದ ವರ್ಷ ಪೆಟ್ಟು ತಿಂದ ರೈತರು ಭಾಳಷ್ಟು ಅದಾರ ರೀ. ಯಾಕೆ ಎದರಿಂದ ಅಂತಂದ್ರೆ ರೇಟಿಂದ. ಈ ರೀತಿ ಮಾಡ್ಕೊಂಬಿಟ್ರೆ ಏನು ರೇಟ್ ಸಿಗ್ತಾವೆ ಹೇಳ್ರಿ. ಅದಕ್ಕೆ ನಾವು ನೀಟಾಗಿ ಪದ್ಧತಿ ಸರಿಯಾಗಿ ಅದಕ್ಕೆ ಏನು ಬೇಕು ಆ ಕೆಲಸ ಮಾಡ್ಕೊಂತ ಹೋದ್ರೆ ಮಾತ್ರ ಬೆಳಿತಾವೆ ಅವು. ನಾವು ಪ್ರತಿ ಸಲ ಹೇಳ್ಕೊತ ಇದೀನಿ ರೀ, ಎಲ್ಲ ವಿಡಿಯೋದಾಗ ಬ್ರದರು ಮಾತಾಡಾರ, ನಾನು ಮಾತಾಡೀನಿ. ಪ್ರತಿಯೊಂದು ಕೆಲಸ ಮಾಡಿರಿ ನೀವು ಅದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಇದು ಮಾಡಿದ್ರೆ ಇದು ಏನಾಗುತ್ತೆ ಅನ್ನೋದು ತಿಳ್ಕೊಳ್ಳೋತನ ನೀವು ಆ ಕೆಲಸ ಮಾಡಬೇಡ್ರಿ ಅಂತ ಪ್ರತಿ ಸಲ ನಾವು ಹೇಳ್ಕೊತ ಅದೀವಿ ರೀ. ಇವ್ರಿಗೆ ಗೊತ್ತಿಲ್ಲ ಅಂತ ಆ್ಯಕ್ಚುಲಿ ಅದು ಏನೇನು ಮಾಡಬೇಕು ಏನಿಲ್ಲ ಅಂಥೇಳಿ. ಸ್ವಲ್ಪ ಆಸ್ತಿ ಇವು ಇದೇನು ತೋರ್ಸಾತ್ತೀನಲ್ರಿ, ಈ ಕಾಳು ನೋಡಾಕತ್ತೀರಲ್ಲ, ಇದು ಅವ್ರದ್ದು ಟ್ಯಾಂಕರಿಂದ ಪೂರ್ತಿ ನೀರು ಹಾಕ್ಯಾರಂತ ಅವ್ರು. ನಾ ಮೊದಲೇ ಹೇಳಿದ್ದೆ ನಿಮ್ಗೆ ಟ್ಯಾಂಕರಿಂದನೇ ಹಾಕ್ಯಾರಂತಂದು. ಆದ್ರೆ ನೋಡ್ರಿ ಈ ರೀತಿ ಆಗ್ಬಿಟ್ಟಂದ್ರೆ ಹೆಂಗೆ ಪರಿಸ್ಥಿತಿ ಹೆಂಗಾಗತ್ತೆ ನೋಡ್ರಿ.
ಏನಿಲ್ಲ ನೋಡಿ, ಅದೇ ಹಿಂದಗಡೆ ಅದೇ ಬಾಕ್ಸ್ ಲೆಕ್ಕತ್ತಲ್ಲ.
ಬರ್ರಿ ಒಳ್ಳೆ ವಿಷಯ ಇರ್ತದೆ, ಮಾಡ್ಕೊಳ್ಳೋಣಂತ ಒಳ್ಳೆ ನೀಟಾಗಿ.
ಮಾಲ್ ಒಗರಾತ ಅಲ್ಲಕ್ಕೆ ನೀವೇನು ಮನ್ಯಾಗ ಐತ್ರಿ ಒಟ್ಟು.
ಅಂದ್ರೆ ಇವಕ್ಕೆ ಯಾರು ಕೇಳ್ತಾರೆ ರೀ? ಹತ್ತು ಎಂಬತ್ತು ರೂಪಾಯಿ ಕೆ ಜಿ ಕೇಳಲ್ಲ ಅವತ್ರನ್ನ, ನೂರು ರೂಪಾಯಿ ಕೆ ಜಿನೂ ಕೇಳಲ್ಲ ಅವಕ್ಕೆ. ಈ ಪರಿಸ್ಥಿತಿಗೆ ಯಾರೂ ತಂದ್ಕೋಬೇಡ್ರಿ ದಯವಿಟ್ಟು. ಒಳ್ಳೆ ವಿಷಯ ತಿಳ್ಕೊಂಡು ಕೆಲಸ ಮಾಡಿರಿ.